Karnataka ರಾಜ್ಯಶಾಸ್ತ್ರ ಪ್ರಾಧ್ಯಾಪಕರ ಸಂಘ ಹಮ್ಮಿಕೊಂಡಿರುವ ಈ ಸಂವಾದ ಕಾರ್ಯಕ್ರಮದ ಇಲ್ಲಿ ಭಾಗವಹಿಸಿರುವ ಹಿರಿಯರಾದ ಮಾಧುಸ್ವಾಮಿ ಅವರೇ, ಆಯನೂರು ಮಂಜುನಾಥ್ ಅವರೇ ಮತ್ತು ಮುಜಾಫರ್ ಆಸಾದಿ ಅವರೇ, ಈ ಪ್ಯಾನಲ್ ನೋಡಿಯೇ ನನಗೆ ಬಹಳ ಸಂತೋಷ ಆಯಿತು. ಸಾಮಾನ್ಯವಾಗಿ ಯಾವುದಾದ್ರೂ ಕಾರ್ಯಕ್ರಮದ ಉದ್ಘಾಟನೆಗೆ ಸ್ಥಳೀಯ ಶಾಸಕರು, ಸಂಸದರು ಪ್ರೋಟೋಕಾಲ್ ಪ್ರಕಾರ ಕರೀತಾರೆ. ಅವ್ರೇನೋ ರಾಜಕೀಯದ ನಾಲ್ಕು ಮಾತುಗಳನ್ನು ಆಡಿ ಹೋಗ್ತಾರೆ. ನನಗೆ ಮುಖಸ್ತುತಿ ಮಾಡಿ ಅಭ್ಯಾಸ ಇಲ್ಲ. ಆದರೆ ನಾನು ಭಾಳ ಇಷ್ಟಪಡೋ ಇಬ್ಬರು ರಾಜಕಾರಣಿಗಳಿದ್ದಾರೆ, ಒಬ್ಬರು ಮಾಧುಸ್ವಾಮಿ ಅವರು ಮತ್ತು ಆಯನೂರು ಮಂಜುನಾಥ್. ಭಾಳ ಹಿಂದೆ ನಾನು ತುಮಕೂರಲ್ಲಿ ಒಂದು ಐದು ವರ್ಷ ಕೆಲಸ ಮಾಡಿದ್ದೆ. ಆಗ ಯಾರೋ ಹೇಳ್ತಾ ಇದ್ರು, ಮಾಧುಸ್ವಾಮಿ ಅವರ ಮನೆಗೆ ಹೋದಾಗ ಅವರು ಅರುಂಧತಿ ರಾಯ್ದ ಗಾಡ್ಸ್ ಆಫ್ ಸ್ಮಾಲ್ ಥಿಂಗ್ಸ್ ಅದನ್ನು ಓದ್ಕೊಂಡು ಕೂತಿದ್ರು ಅಂತ. ಚಿಕ್ಕನಾಯಕನಹಳ್ಳಿಯ ಒಂದು ಯಾವುದೋ ಒಂದು ಹಳ್ಳಿಯಲ್ಲಿ ಒಬ್ಬರು ಯಾರೋ ಶಾಸಕರು ಅರುಂಧತಿ ರಾಯ್ ಪುಸ್ತಕವನ್ನು ಇಟ್ಕೊಂಡು ಕಾದಂಬರಿಯನ್ನು ಓದ್ತಾರೆ ಅಂದರೆ ನಮಗೂ ಸ್ವಲ್ಪ ಕಷ್ಟ ಆಗುತ್ತೆ. ಆಯನೂರು ಮಂಜುನಾಥ್ ಅವರ ಮಾತುಗಳನ್ನು ನೀವು ಕೇಳಿದ್ರಿ. ಸಾಮಾನ್ಯವಾಗಿ ರಾಜಕಾರಣಿಗಳು ತಮ್ಮನ್ನು ಸಮರ್ಥನೆ ಮಾಡ್ಕೊಳ್ತಾರೆ. ಇವರಿಬ್ಬರು ರಾಜಕಾರಣಿಗಳು ಒಂದು ರೀತಿಯ ಆತ್ಮಾವಲೋಕನವನ್ನು ಮಾಡಿಕೊಂಡಿದ್ದಾರೆ. ತಮ್ಮ ಅನುಭವದ ಮೂಸೆಯಿಂದ ಏನು ಬಂದಿದೆ ಅದನ್ನು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಅದರಿಂದ ಮೊದಲಿಗೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಯಾವಾಗ ಪೂರಕವಾಗುತ್ತದೆ ಅಂದರೆ ಇಂಥ ರಾಜಕಾರಣಿಗಳು ಪ್ರಜಾಪ್ರಭುತ್ವದಲ್ಲಿ ಸಕ್ರಿಯರಾಗಿದ್ದಾರೆ. ಆದರೆ ಇವತ್ತಿನ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆ ಇದೆಯಲ್ಲ, ಇಂಥದ್ದೊಂದು ರಾಜ ಇಂಥ ಇವತ್ತಿನ ರಾಜಕೀಯ ವ್ಯವಸ್ಥೆ ಇದೆಯಲ್ಲ, ಅದು ಇವತ್ತಿನ ಪ್ರಜಾಪ್ರಭುತ್ವಕ್ಕೆ ಪೂರಕವಾಗಿದೆ ಅನ್ನೋ ದೊಡ್ಡ ಪ್ರಶ್ನೆ ಇದೆ. ಪ್ರಜಾಪ್ರಭುತ್ವ ಎನ್ನುವುದು ಮೂರು ಅಂಗಗಳ ಮೇಲೆ ನಿಂತಿದೆ: ಕಾರ್ಯಾಂಗ, ಶಾಸಕಾಂಗ ಮತ್ತು ನ್ಯಾಯಾಂಗ. ನಾವು ಬಹಳ ಶಾಸಕಾಂಗವನ್ನೇ ಬಹಳ ದೃಷ್ಟಿಯಲ್ಲಿ ಇಟ್ಕೊಂಡು ಮಾತಾಡ್ತಾ ಇದ್ದೇವೆ. ಆದರೆ ಪ್ರಜಾಪ್ರಭುತ್ವದ ನಡಿಗೆ ಇರುವುದು ಈ ಮೂರು ಅಂಗಗಳ ಮೇಲೆ ನಿಂತಿದೆ. ಮಾಧ್ಯಮ ರಂಗನೂ ಇದೆ. ಬಹಳ ಸಂದರ್ಭದಲ್ಲಿ ಅದನ್ನು ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳ್ತಾರೆ. ಸಂವಿಧಾನದ ಯಾವ ಶೆಡ್ಯೂಲಲ್ಲೂ ಕೂಡ ಅದನ್ನು ನಾಲ್ಕನೇ ಅಂಗ ಅಂತ ಹೇಳಿಲ್ಲ. ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಅದರ ಅಡಿಯಲ್ಲಿ ಅದು ಬರುತ್ತೆ ನೈನ್ಟೀನ್ ಎನಲ್ಲಿ. ವಿಶೇಷವಾದ ಒಬ್ಬ ಜನಪ್ರತಿನಿಧಿಗೆ ಇರುವ ಯಾವ ಇಮ್ಯುನಿಟಿ ಆಗಲಿ, ಪ್ರಿವಿಲೇಜಸ್ ಆಗಲಿ ಒಬ್ಬ ಪತ್ರಕರ್ತನಿಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲೇ ಅದನ್ನು ಮಾತಾಡುವಾಗ ಅವ್ರಿಗೇನು ಸಾಮಾನ್ಯ ಮನುಷ್ಯನಿಗೆ ಎಷ್ಟು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಷ್ಟೇ ಮಾಧ್ಯಮ ರಂಗಕ್ಕೂ ಇರಬೇಕಂತ ಹೇಳಿದ್ರಂತೆ. ಅದರಿಂದ ಯಾವ ಪ್ರಿವಿಲೇಜ್, ಈಗ ಸದನದ ಒಳಗಡೆ ಏನು ಮಾತಾಡಿದ್ರು ಕೂಡ ಮೊನ್ನೆ ಗಲಾಟೆಯನ್ನು ಪ್ರಸ್ತಾಪ ಮಾಡಿದ್ರು ಅವರು.
ಅದು ಹೊರಗಡೆ ಅದನ್ನು ಪ್ರಶ್ನೆ ಮಾಡುವಾಗಿಲ್ಲ. ಇವತ್ತಿನ ದೊಡ್ಡ ಚರ್ಚೆ ಆಗುದು ಅದು. ಸದನದ ಒಳಗಡೆ ಯಾರು ಅದರನ್ನ ನಿಯಂತ್ರಣ ಮಾಡಬೇಕಿತ್ತು ಮತ್ತು ಯಾರು ಅದನ್ನು ಇತ್ಯರ್ಥ ಮಾಡಬೇಕಿತ್ತು, ಅದು ಹೊರಗಡೆ ಬಂದ್ಬಿಟ್ಟಿದೆ. ಅದನ್ನ ಅಲ್ಲಿಗೆ ಬಿಡೋಣ. ಈ ಮೂರು ಅಂಗಗಳ ವ್ಯವಸ್ಥೆ ಏನಾಗಿದೆ ಎಂಬುದು ಒಂದು ಬಹಳ ದೊಡ್ಡ ಪ್ರಶ್ನೆ ಇದೆ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯ. ನಮ್ಮಲ್ಲಿ ಒಂದು ಅಭಿಪ್ರಾಯ ಇದೆ, ರಾಜಕೀಯ ಅಂದ್ರೆ ಕೆಟ್ಟದ್ದು ಅಂತ. ನನಗೆ ಇಲ್ಲಿಯವರೆಗೆ ಯಾವ ತಂದೆ ತಾಯಿ ಕೂಡ ನನ್ನ ಮಗನನ್ನು ಒಳ್ಳೆ ರಾಜಕಾರಣಿ ಮಾಡ್ತಾರೆ ಅಂತ ಬೆಳೆಸಿದ್ದನ್ನು ನಾನು ನೋಡಿಲ್ಲ. ರಾಜಕಾರಣಿ ಅವರಷ್ಟಕ್ಕೆ ಆಗ್ತಾರೆ. ಆಮೇಲೆ ರಾಜಕೀಯ ಕೆಟ್ಟದ್ದು ನಮ್ಗೆ ಅಲ್ಲ, ಇದು ಇಬ್ರು ಅವರ ಮಾತಿನಲ್ಲಿತ್ತು. ಅದು ಬರೀ ಮತದಾನ ಮಾತ್ರ ಅಲ್ಲ, ಪ್ರತಿ ಒಬ್ಬ ಮತದ ಹಾಕಿದ ಮೇಲೆ ಅವನ ಜವಾಬ್ದಾರಿ ಶುರುವಾಗುತ್ತೆ ಮತದಾರನ. ಇನ್ನು ಮತನೇ ಮತದಾನವನ್ನೇ ಮಾಡದಿದ್ದವರು ಅವರು ಇಡೀ ಐದು ವರ್ಷ ಬೇಜವಾಬ್ದಾರರಾಗಿರ್ತಾರೆ. ಅದರಿಂದ ರಾಜಕೀಯದಿಂದ ದೂರ, ರಾಜಕೀಯ ಅಂದ್ರೆ ಚುನಾವಣಾ ರಾಜಕೀಯ ಅಂತ ಅರ್ಥ ಅಲ್ಲ. ನಾನು ಬಹಳ ಸರಿ ಇದನ್ನ ಬರೆದಿದ್ದೇನೆ, ಹೇಳಿದ್ದೇನೆ. ಈ ದೇಶ ಕಂಡ ಬಹಳ ದೊಡ್ಡ ಕ್ಲೆವರ್ ರಾಜಕಾರಣಿ ಅಂದ್ರೆ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿ ಕೂಡ ರಾಜಕಾರಣವನ್ನೇ ಮಾಡಿದ್ರು, ಜಯಪ್ರಕಾಶ್ ನಾರಾಯಣ್ ರಾಜಕಾರಣವನ್ನೇ ಮಾಡಿದ್ರು. ಆದರೆ ಅವರು ಚುನಾವಣಾ ರಾಜಕೀಯದಲ್ಲಿ ಪಾಲ್ಗೊಂಡಿದ್ರು. ನಾವು ಈ ರಾಜಕೀಯವನ್ನು ಚುನಾವಣಾ ರಾಜಕೀಯಕ್ಕಷ್ಟೇ ಸೀಮಿತಗೊಂಡು ಮಾತಾಡ್ತಾ ಇದ್ವಿ, ಅದರ ಅದರ ಮೌಲ್ಯಮಾಪನ ಮಾಡ್ತಾ ಇದ್ದೇವೆ. ಚುನಾವಣಾ ರಾಜಕೀಯದಿಂದ ದೂರ ನಿಂತು ಪ್ರತಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಯಶಸ್ಸಾಗಬೇಕಾದ್ರೆ ಪ್ರತಿಯೊಬ್ಬ ಮತದಾರನೂ ರಾಜಕೀಯ ರಾಜಕಾರಣಿ ಆಗ್ಬೇಕು ಆ ದೃಷ್ಟಿಯಿಂದ. ಆದ್ರೆ ರಾಜಕಾರಣ ಅಂದ್ರೆ ನಮ್ಗೆ, ನಾನು ಮಾಧ್ಯಮದಲ್ಲಿರುವುದರಿಂದ ನಾನು ತುಮಕೂರಿನ ಎಕ್ಸಾಂಪಲ್ ಬೇಕಾದ್ರೆ ಹೇಳ್ತೇನೆ. ನಾನು ನಾನು ಇಲ್ಲಿ ಸೋಮೇಶ್ವರ ಎಕ್ಸ್ಟೆನ್ಷನ್ ನಲ್ಲಿದ್ದೆ. ಅವರ ಮನೆ ಎದುರಿಗೆ ಚರಂಡಿ ಕಟ್ಟಿದ್ರೆ ಅವ್ರು ನಮಗೆ ಫೋನ್ ಮಾಡ್ತಾರೆ, ಸರ್ ಚರಂಡಿ ಕಟ್ಟಿದೆ ಸರ್, ಏನಾದ್ರು ಸ್ವಲ್ಪ ಬರೀರಿ ಅಂತ. ನಾನು ಹೇಳ್ತೇನೆ, ನಿಮ್ಮ ಕಾರ್ಪೊರೇಟರ್ ಯಾರು? ಯಾರೋ ಗೊತ್ತಿಲ್ಲ ಸರ್. ನೀವು ಬರೀರಿ ಸರ್. ಮೊದಲು ಅವನ ಜವಾಬ್ದಾರಿ ಏನು? ಚರಂಡಿ ಕಟ್ಟಿದೆ, ಆ ಲೈಟ್ ಇಲ್ವಾ, ರೋಡ್ ಸರಿ ಇಲ್ವಾ? ಅವನಲ್ಲಿ ಕಾರ್ಪೊರೇಟರ್ ಯಾರಿರ್ತಾನೆ ಅವನಿಗೆ ಫೋನ್ ಮಾಡಿ, ಅದು ಆಗದಿದ್ರೆ ಮುನ್ಸಿಪಾಲಿಟಿ ಆಫೀಸಿಗೆ ಹೋಗಿ ಅಲ್ಲಿ ಮಾತಾಡಿ ಅದನ್ನು ಮಾಡಬೇಕು. ನಾವು ಮತದಾನ ಮತದಾನ ಮಾಡಿದ್ದೇವೆ, ಇನ್ನು ನಮ್ಮ ಜವಾಬ್ದಾರಿ ಮುಗೀತು, ಇನ್ನು ಅವರ ಕೆಲಸ ಅಂತ ಹೇಳಿದ್ರೆ ಅಂತ ಆ ಅಂತ ರಾಜಕಾರಣದಲ್ಲಿ ಪ್ರಜಾಪ್ರಭುತ್ವ ಯಶಸ್ಸು ಆಗುದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಎಷ್ಟು ಕೆಟ್ಟೋಗಿದೆ ಎನ್ನುವ ಕಾರಣಕ್ಕಾಗಿ ನಾನು ಬಹುಶಃ ನೀವೆಲ್ಲ ಅಕಾಡೆಮಿಷಿಯನ್ ಇದ್ದೀರಿ, ಅದರಿಂದ ನಾನು ಭಾಷಣ ಮಾಡೋದಿಲ್ಲ, ಕೆಲವು ಫ್ಯಾಕ್ಟ್ಸ್ಗಳನ್ನು ಅಷ್ಟೇ ಮುಂದೆ ಹೇಳ್ತೇನೆ, ಮುಂದೆ ನಿಮ್ಮ ಅಭಿಪ್ರಾಯ ಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವೆಲ್ಲರೂ ಐನೂರ ನಲವತ್ತ್ ಮೂರು ಇಡೀ ದೇಶ ಆರಿಸಿ ಕಳಿಸಿದೆ ಪಾರ್ಲಿಮೆಂಟಲ್ಲಿ. ಅದರಲ್ಲಿ ಇನ್ನೂರ ಐವತ್ತೊಂದು ಮಂದಿಯ ವಿರುದ್ಧ ಕ್ರಿಮಿನಲ್ ಚಾರ್ಜಸ್ ಇದೆ.
ಅಂದ್ರೆ ನಲವತ್ತಾರು ಪರ್ಸೆಂಟ್ ಸಂಸದರ ಮೇಲೆ ಕ್ರಿಮಿನಲ್ ಚಾರ್ಜಸ್ ಇದೆ. ಅದರಲ್ಲಿ ನೂರ ಐವತ್ತೊಂಬತ್ತು ಮಂದಿ ಅವರೇ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ, ಅವರ ವಿರುದ್ಧ ಸೀರಿಯಸ್ ಆದ ಕ್ರಿಮಿನಲ್ ಚಾರ್ಜಸ್ ಇದೆ. ರೇಪ್, ಕಿಡ್ನಾಪಿಂಗ್, ಡಕಾಯಿತಿ ಮತ್ತು ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ. ನೂರ ಐವತ್ತೊಂಬತ್ತು ಮಂದಿ ಕನ್ವಿಕ್ಷನ್ ಆಗಿದವರು ಇದ್ದಾರೆ, ಅದರಲ್ಲಿ ಅಪೀಲ್ ಪೆಂಡಿಂಗ್ ಇದೆ. ನೀವು ಯಾವ ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀರಿ? ಯಾರು ನಮ್ಮ ಪರವಾಗಿ ಶಾಸನವನ್ನು ರಚಿಸಬೇಕು, ಯಾರು ಪ್ರಜಾಪ್ರಭುತ್ವದ ಬೇರುಗಳನ್ನು ಬಲಪಡಿಸಬೇಕು, ಆ ಐನೂರ ನಲವತ್ಮೂರು ಮಂದಿಯಲ್ಲಿ ಇನ್ನೂರ ಐವತ್ತೊಂದು ಮಂದಿ ಕ್ರಿಮಿನಲ್ ಚಾರ್ಜಸ್ ಫೇಸ್ ಮಾಡ್ತಾರೆ. ಕಳಿಸಿದ್ದು ಯಾರು ಆ ಸಂಸದರನ್ನು? ಒಂದು ಮಾತಿದೆ, people get the government that deserves. ನೀವು ಯಾರನ್ನ ನೀವು ಯಾರನ್ನ ಆರಿಸಿ ಕಳಿಸ್ತೀರಿ ಅಂಥವ್ರು ನಿಮಗೆ ಅಂತ ಒಂದು ಪ್ರಜಾಪ್ರಭುತ್ವ ಒಂದು ಸಂಸತ್ತನ್ನು ಕೊಟ್ಟಿದ್ದಾರೆ. ಇದು ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಗಿದೆ. ಒಂದು ನೀವೆಲ್ಲ ನೋಡಿರ್ಬೋದು, ಒಂದು ಎ ಡಿ ಆರ್ ಅಂತ ಸಂಸ್ಥೆ ಇದೆ, ಅದು ಪ್ರತಿ ವರ್ಷ ಇದರ ವಿವರಗಳನ್ನು ತೆಗೆದುಕೊಡ್ತಾರೆ. ಈಗಲೂ ನೀವು ಸರ್ಚ್ ಮಾಡಿದರೆ ಸಿಗುತ್ತೆ, ನಿಮ್ಮ ವೆಬ್ಸೈಟಲ್ಲಿ ಸಿಗುತ್ತೆ. ಇದನ್ನು ನೀವು ಸ್ವಲ್ಪ ಪ್ರಚಾರ ಮಾಡಬೇಕಂತ ನಾನು ಅದಕ್ಕಾಗಿ ಹೇಳ್ತೇನೆ, ನೀವೆಲ್ಲ ಇದ್ದೀರಿ ಸ್ಟೂಡೆಂಟ್ಸ್ಗಳಿಗೆ ಹೇಳ್ಬೇಕಂತ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇನ್ನೂರ ಮೂವತ್ತ್ ಮೂರು ಮಂದಿ ಕ್ರಿಮಿನಲ್ ಚಾರ್ಜಸ್ ಇದ್ದವರು, ಅಂದರೆ ನಲವತ್ಮೂರು ಪರ್ಸೆಂಟ್ ಇತ್ತು. ಇಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೂರ ಎಂಬತ್ತೈದು ಮಂದಿ ಇದ್ದರು, ಮೂವತ್ನಾಲ್ಕು ಪರ್ಸೆಂಟ್ ಇತ್ತು. ಎರಡ್ ಸಾವಿರದ ಒಂಬತ್ತರಲ್ಲಿ ನೂರ ಅರವತ್ತೆರಡು ಮಂದಿ ಇದ್ದರು, ಮೂವತ್ತ್ ಮೂವತ್ತು ಪರ್ಸೆಂಟ್. ಅಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ನೂರ ಅರವತ್ತೆರಡು ಇದ್ದವರು ಕ್ರಿಮಿನಲ್ ಚಾರ್ಜಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಾಗ ಇನ್ನೂರ ಐವತ್ತೊಂದು ಮಂದಿ ಆಯ್ತು. ಇನ್ನೊಂದು ಎರಡು ಸರಿ, ಇನ್ನೊಂದು ಎರಡು ಮೂರು ಇಲೆಕ್ಷನ್ ನಡೆದರೆ ಐನೂರ ನಲವತ್ಮೂರು ಮಂದಿ ಕೂಡ ನಾವು ಕ್ರಿಮಿನಲ್ಗಳು ಅಂತ ಇರ್ತಾರೆ. ನಾವು ಅಂತ ಸಂಸದರನ್ನ ಕಳಿಸಿದ್ದಕ್ಕೆ ನಾವು ಇಲ್ಲಿ ಸೆಮಿನಾರ್ಗಳನ್ನು ಮಾಡ್ತಾ ಇದ್ದೀವಿ. ಇದು ಇವತ್ತಿನ ವ್ಯವಸ್ಥೆ. ನಾನು ಇದು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದದಲ್ಲ, ನಾನು ಹೇಳೇ ಬಿಡ್ತೇನೆ. ಬಿ ಜೆ ಪಿಯಲ್ಲಿ ನಲವತ್ತೊಂಬತ್ತು ಮಂದಿಯ ವಿರುದ್ಧ ಸೀರಿಯಸ್ ಆದ ಕ್ರಿಮಿನಲ್ ಚಾರ್ಜಸ್ ಇದೆ. ಕಾಂಗ್ರೆಸ್ನಲ್ಲಿ ಇಪ್ಪತ್ತೊಂದು ಮಂದಿಯ ಮೇಲೆ ಸೀರಿಯಸ್, ಅಂದ್ರೆ ನಾನು ಹೇಳಿದ ರೇಪ್ ಇಂಥದ್ದು, ಡಕಾಯಿತಿ ಇಂಥದ್ದು. ಸಮಾಜವಾದಿ ಪಕ್ಷದಲ್ಲಿ ಹದಿಮೂರು ಇದ್ದಾರೆ, ಟಿ ಎಂ ಸಿಯಲ್ಲಿ ಹದಿಮೂರು ಇದ್ದಾರೆ ಕ್ರಿಮಿನಲ್ ಚಾರ್ಜಸ್. ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ, ಯಾರು ಕ್ರಿಮಿನಲ್ ಚಾರ್ಜಸ್ ಇದೆ ಅಂತ ನೂರು ಮಂದಿಯಲ್ಲಿ ಹದಿನೈದು ಮಂದಿ ಆಯ್ಕೆ ಆಗ್ತಾರೆ. ಯಾರು ಕ್ಲೀನ್ ಇಮೇಜ್ ಇದೆ ಅಂತ ನೂರು ಮಂದಿಯಲ್ಲಿ ನಾಲ್ಕೇ ಮಂದಿ ಆಯ್ಕೆ ಆಗ್ತಾರೆ. ಅದರ ಅರ್ಥ ಏನಂದ್ರೆ, people get the government deserves. ನಾವೇ ಕಳಿಸಿದ್ದವರು. ಯಾಕೆ ಆಯನೂರು ಮಂಜುನಾಥ್ ಅವರು ಸತತವಾಗಿ ಗೆಲ್ತಾ ಇಲ್ಲ, ಮಾಧುಸ್ವಾಮಿ ಅವರು ಯಾಕೆ ಸೋಲ್ತಾರೆ? ನಾನು ಅದಕ್ಕೆ ಹೇಳಿದ್ದು, ನಾನು ಇಷ್ಟದ ಪ್ಯಾನಲ್ ಅಟ್ಲೀಸ್ಟ್ ಅದನ್ನು ಮಾತಾಡ್ಲಿಕ್ಕೆ ಇದನ್ನು ಮಾತಾಡ್ಬೋದು ನಾನು ಇಲ್ಲಿ ಅಂತ. ಅಂಥವರನ್ನು ತಂದು ಕೂರಿಸಿದ್ರೆ ಅವ್ರ ಎದುರು ಏನು ಮಾತಾಡ್ತಾರೆ?
ಇದು ಒಂದು ಮುಖ ಆದರೆ, ನಾವು ಆಗಲೇ ಚುನಾವಣೆಯ ಲೆಕ್ಕ ಕೊಟ್ಟರು ಮಾಧುಸ್ವಾಮಿ ಅವರು, ಒಂದು ಅಂದಾಜು ಲೆಕ್ಕ ಕೊಟ್ಟರು ಆಯನೂರು ಮಂಜುನಾಥ್ ಅವರು. ಲೋಕಸಭೆಗೆ ತೊಂಬತ್ತು ಲಕ್ಷ ಎಕ್ಸ್ಪೆನ್ಸ್ ಲಿಮಿಟ್. ಹಾ, ಲೋಕಸಭೆಗೆ election expense limit legal legal ತೊಂಬತ್ತು ಲಕ್ಷ, ಅಸೆಂಬ್ಲಿಗೆ ನಲ್ವತ್ತು ಲಕ್ಷ. ಯಾವುದಾದ್ರೂ ಒಬ್ಬ ಎಂ ಪಿ ಇಲ್ಲದ್ರೆ ಎಮ್ ಎಲ್ ಎ ಅವನು ಎದೆ ಮೇಲೆ ಕೈ ಇಟ್ಟು ನಾನು ತೊಂಬತ್ತು ಲಕ್ಷನೇ ಖರ್ಚು ಮಾಡಿದ್ದೇನೆ ಅಂತ ಯಾರಾದರೂ ಒಬ್ಬರು ಸಿಗ್ಬೋದು. ಅವ್ರು ಹೇಳಿದ್ರಲ್ಲ, ಭಾಳ ಚೆನ್ನಾಗಿ ಹೇಳಿದ್ರು, ನಾವು ಈ ಸ್ಲಮ್ನವರು ದುಡ್ಡು ತಗೊಳ್ತಾರೆ, ಬಡವರು ತಗೊಳ್ತಾರೆ ಅಂತ ಹೇಳ್ತಾರಲ್ಲ. ನಾನು ಪತ್ರಕರ್ತನಾಗಿ ನೋಡಿದ್ದೇನೆ, ಹೆಂಡತಿಗೆ ಓಲೆ ನತ್ತು ಆ ಹಾಲಿನ ಡಬ್ಬಿಯಲ್ಲಿ ಬೆಳಿಗ್ಗೆ ತಂದಾಗ ಅದರಲ್ಲಿ ಹಾಕಿಕೊಟ್ರು. ಗ್ರಾಜುಯೇಟ್ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ನಿಮ್ಮ ಪ್ರಾಧ್ಯಾಪಕರದ್ದು ನಡೀತಾ ಇದೆ ಅಲ್ಲ, ಅದ್ಭುತ ಅದು. ನೀವು ಯಾ ಈ ನೋಡಿ, ಪಾರ್ಲಿಮೆಂಟಲ್ಲಿ ಇನ್ನೂರ ಇಪ್ಪತ್ತೇಳು ಮಂದಿಯ ಆದಾಯ ತಲಾ ಹತ್ತು ಕೋಟಿಗಿಂತ ಜಾಸ್ತಿ ಇದೆ. ಹತ್ತು ಕೋಟಿಗಿಂತ ಜಾಸ್ತಿ ಇದಾವೆ. ಇದು ಡಿಕ್ಲೇರ್ಡ್, ಇದು ತಿಳ್ಕೊಳ್ಳಿ ನೀವು, ಅದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ಡಿಕ್ಲೇರ್ ಆಗಿರ್ಬೋದು. ನೀವು ಇವತ್ತಿನ ಬಿ ಜೆ ಪಿಯಲ್ಲಿ ಎಂ ಪಿಗಳದ್ದು ಇಲೆಕ್ಟ್ ಆದವರದ್ದು ಸರಾಸರಿ ಆದಾಯ ಐವತ್ತು ಕೋಟಿ ಇದೆ. ಕಾಂಗ್ರೆಸ್ನವರದ್ದು ಸ್ವಲ್ಪ ಈತ ವಿನ್ನಿಂಗ್ ಚಾನ್ಸ್ ಕಡಿಮೆ ಆದ್ದರಿಂದ ಅವರದ್ದು ಇಪ್ಪತ್ತು ಇಪ್ಪತ್ತು ಕೋಟಿ ಇದೆ. ಎಸ್ ಪಿ ಅವರದ್ದು ಹದಿನೈದು ಕೋಟಿ ಇದೆ. ನೀವು ಒಬ್ಬ, ನನಗೆ ಸುಮ್ಮನೆ ನಾನು ನೋಡ್ತಾ ಇದ್ದೆ, ಒಬ್ಬ ಟಿ ಡಿ ಪಿಯ ಶಾಸಕನ ಡಿಕ್ಲೇರ್ಡ್ ಪ್ರಾಪರ್ಟಿ, ಇದು ಆಸ್ತಿ ಐದು ಸಾವಿರದ ಏಳ್ನೂರ ಐದು ಕೋಟಿ. ಅವನು ಅವನ ಹೈಯೆಸ್ಟ್ ಅದು. ಇನ್ನೊಬ್ಬನದ್ದು ಬಿ ಜೆ ಪಿ ಇದ್ದಾರೆ, ಅವರು ಅವರು ತೆಲಂಗಾಣದವರು, ಒಬ್ಬ ಆಂಧ್ರ ಪ್ರದೇಶದ, ಒಬ್ಬ ತೆಲಂಗಾಣದವರು, ಅವರದ್ದು ನಾಲ್ಕೂವರೆ ಸಾವಿರ ಕೋಟಿ. ನೀವು ಈ ಈ ರೀತಿ ಅಂದ್ರೆ ಇವರೆಲ್ಲರೂ ಕೂಡ ಬೆಳಿಗ್ಗೆ ಹೊಲಕ್ಕೆ ಹೋಗಿ ದುಡಿದು ನಾಲ್ಕೂವರೆ ಸಾವಿರ, ಒಂದು ಸಾವಿರ ಐನೂರು ಕೋಟಿ ಮಾಡಿದ್ದಂತಲ್ಲ. ಇಂಥವರು ಇಷ್ಟು ಮಂದಿ ಹೋಗಿ ಅಲ್ಲಿ ಈಗ ಇವತ್ತು ಕೋಟ್ಯಾಧಿಪತಿಗಳ ಸಂಖ್ಯೆ ನೀವು ಅಂದ್ರೆ ಇದು ಡಿಕ್ಲೇರ್ಡ್ ಪ್ರಾಪರ್ಟಿ, ನಾನು ಕರ್ನಾಟಕದ್ದು ಇನ್ನು ಆ ಲಿಸ್ಟಲ್ಲಿ ಇಲ್ಲ, ಅದು ಕನಿಷ್ಠ. ನೀವು ಐನೂರ ನಾಲ್ಕು ನಲವತ್ತ್ ಮೂರರಲ್ಲಿ ಐನೂರ ನಾಲ್ಕು ಮಂದಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ನೀವು ಇವತ್ತು ಯಾವುದೇ ಪಕ್ಷದಲ್ಲಿ ಟಿಕೆಟ್ ಕೇಳಬೇಕಾದ್ರೆ ಅದು ಯಾವ ಬಿ ಜೆ ಪಿ ಕಾಂಗ್ರೆಸ್ ಯಾವುದರಲ್ಲೂ ಅವರು ಅವರು ಹೇಳಿದರು, ಆಯನೂರು ಮಂಜುನಾಥ್ ಅವರು ಹೇಳಿದರು, ಇವತ್ತು ರಾಜಕಾರಣಕ್ಕೆ ಬರಬೇಕಾದ್ರೆ ಅವನು ಎಷ್ಟು ಚಳವಳಿಗಳಲ್ಲಿ ಭಾಗವಹಿಸಿದ್ದಾನೆ, ಎಷ್ಟು ಜನಪರ ಹೋರಾಟಗಳನ್ನು ಮಾಡಿದ್ದಾನೆ, ಜನರಿಗಾಗಿ ಎಷ್ಟು ಕೆಲಸ ಮಾಡಿದ್ದಾನೆ ಎನ್ನುವುದಲ್ಲ, ಮೊದಲು ದುಡ್ಡು ಎಷ್ಟಿದೆ ಅಂತ ಕೇಳ್ತಾರೆ. ಮಿನಿಮಮ್ ಒಂದು ಹತ್ತು ಕೋಟಿ ಇಪ್ಪತ್ತು ಕೋಟಿ ಇಟ್ಕೊಂಡ್ರೆ ಮಾತ್ರ ಅವನು ಸ್ಕ್ರೀನಿಂಗ್ ಕಮಿಟಿ ಮುಂದೆ ಹಾಜರಾಗ್ಬೋದು, ಇಲ್ಲದ್ರೆ ಆ ಅವಕಾಶ ಕೂಡ ಇಲ್ಲ. ಆದ್ರೆ ಇದನ್ನ ಇದನ್ನು ಇದನ್ನು ಇದ್ದಕ್ಕಿದ್ದಾಗೆ ಬದಲಾವಣೆ ಮಾಡ್ಲಿಕ್ಕೆ ಆಗುತ್ತಾ ಎನ್ನುವುದು ಪ್ರಶ್ನೆ. ಇದು ನಾನು ಶಾಸಕಾಂಗ ಪಕ್ಷದ್ದು ಹೇಳೋದು. ಅವರು ಆಗ್ಲೇ ಮಾಧುಸ್ವಾಮಿ ಅವರು ಹೇಳಿದರು, ಸ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೀಗೆ ಅದನ್ನ ಒಂದು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಸಂವಿಧಾನದಲ್ಲಿ ಶಾಸಕಾಂಗ ಪಕ್ಷವನ್ನು, ಕಾರ್ಯಾಂಗವನ್ನು ಮೇಲುಸ್ತುವಾರಿ ನೋಡ್ಲಿಕ್ಕೆ ಶಾಸಕಾಂಗವನ್ನು ಇಟ್ಟಿದ್ದಾರೆ. ಕಾರ್ಯಾಂಗದ ಬ್ಯೂರೋಕ್ರಸಿಯಲ್ಲಿ ಡೆಮೋಕ್ರಸಿ ಇವತ್ತು ಏನಾಗಿದೆ ಅಂದ್ರೆ, ಆ, ನಿಮಗೆ ಅದರ ವಿವರಗಳು ದಿನನಿತ್ಯ ಲೋಕಾಯುಕ್ತ ರೈಡ್ಗಳಲ್ಲಿ ಗೊತ್ತಾಗ್ತದೆ. ಇವತ್ತು ಇಡೀ ವಿಶ್ವದಲ್ಲಿ ನಾವು ನೂರ ಎಂಬತ್ತೊಂಬತ್ತು ಗಂಟೆ ದೇಶಗಳಲ್ಲಿ ನಾವು ನೂರ ಅರವತ್ತ ನೂರ ಅರವತ್ತೆರಡು ಆ ಸ್ಥಾನಕ್ಕೆ ಬಂದುಬಿಟ್ಟಿದ್ದೇವೆ. ಅಷ್ಟರ ಮಟ್ಟಿನ ಕರಪ್ಷನ್ ನಮ್ಮಲ್ಲಿ ಬ್ಯೂರೋಕ್ರಸಿಯಲ್ಲೂ ಇದೆ. ಇವತ್ತು ನಾನು ನೋಡ್ತಾ ಇರ್ತೇನೆ, ಯಾವನೊಬ್ಬ ಒಂದು ಸರ್ಕಾರ ರಚನೆ ಆದಾಗ ಸಚಿವರು ಅವರ ಸ್ಟಾಫ್ ಅನ್ನು ಸೆಲೆಕ್ಷನ್ ಮಾಡುವಾಗ ಅವನು ಬಹಳ ಎಫಿಷಿಯಂಟ್ ಇದ್ದಾನ, ಅವನು ಜನಪರವಾಗಿ ಕೆಲಸ ಮಾಡ್ತಾನ ಅಂತಲ್ಲ, ಅವನು ಎಷ್ಟು ದುಡ್ಡು ಕಲೆಕ್ಟ್ ಮಾಡಿ ನನಗೆ ತಂದು ಕೊಡ್ತಾನೆ ಅನ್ನೋದರ ಮೇಲೆ ಅವರ ಪರ್ಸನಲ್ ಸ್ಟಾಫ್ ಸೆಕ್ರೆಟರಿಗಳವರನ್ನೆಲ್ಲ ನೇಮಕ ಮಾಡ್ತಾರೆ. ನೀವು ವಿಧಾನಸೌಧ ಹೋಗುವವರಿಗಾದ್ರೆ ಗೊತ್ತಾಗುತ್ತೆ, ಯಾವ ಸರ್ಕಾರ ಬಂದರೂ ಕೆಲವು ಆಯಕಟ್ಟಿನ ಸ್ಥಳಗಳಲ್ಲಿ ಅದೇ ಆಫೀಸರ್ಸ್ಗಳಿರ್ತಾರೆ. ಅವರನ್ನ ಮೇಲುಸ್ತುವಾರಿ ಮಾಡ್ಕೊಳ್ಳಿ. ನನ್ನ ಪ್ರಕಾರ ಮಾಧುಸ್ವಾಮಿ ಅವರ ಹತ್ರ ಎದುರಿಗೆ ಆದರೂ ಆಯನೂರು ಮಂಜುನಾಥ್ ಅವರ ಎದುರಿಗೆ ಒಬ್ಬ ಆಫೀಸರ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂರ್ಲಿಕ್ಕೆ ಸಾಧ್ಯ ಇಲ್ಲ, ಅವರು ಅವರು ಬಿಡ್ಲಿಕ್ಕಿಲ್ಲ. ನಾನು ಬಹಳಷ್ಟು ರಾಜಕಾರಣಿಗಳನ್ನು ನೋಡಿದ್ದೇನೆ. ರಾಜಕಾರಣಿಗಳು ಕಾಲು ಬಿಟ್ಕೊಂಡು ಕೂತಿರ್ತಾರೆ, ಅವನ ಅಧಿಕಾರಿ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾರೆ. ನಾನು ಒಬ್ಬರನ್ನು ಕೇಳಿದೆ, ಯಾಕೆ ಹೀಗೆ ಮಾಡ್ತೀರ? ನಾವೊಂದು ಐದು ವರ್ಷ ಇರ್ತೇವೆ ಸ್ವಾಮಿ, ಮೊನ್ನೆ ಮತ್ತೆ ಅವರ ಮನೆ ಬಾಗಿಲಿಗೆ ಹೋಗ್ಬೇಕು ನಾವು, ಅವ್ರನ್ನ ಚೆನ್ನಾಗಿ ಇಟ್ಕೊಳ್ಬೇಕು ನಾವು. ಆ ಮಟ್ಟಿಗೆ ಬ್ಯೂರೋಕ್ರಸಿ, ಯಾರು ಕಾರ್ಯಾಂಗವನ್ನ ನಿಯಂತ್ರಣ ಮಾಡಬೇಕಿತ್ತು ಅವರು ಕಾರ್ಯಾಂಗಕ್ಕೆ ಸರೆಂಡರ್ ಆಗಿದ್ದಾರೆ. ಇದು ಶಾಸಕಾಂಗದ ಪ್ರಶ್ನೆ, ಇದು ಕಾರ್ಯಾಂಗದ ಪ್ರಶ್ನೆ. ನಾವು ಇಲ್ಲಿ ಲೋಕಾಯುಕ್ತ ಬಗ್ಗೆ ಮಾತಾಡ್ತೇವೆ. ಎರಡ್ ಸಾವಿರದ ಆ ಹನ್ನೆರಡು ಹದಿಮೂರರಲ್ಲಿ ಜನಲೋಕ್ಪಾಲ್ ಬಗ್ಗೆ ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಚಳವಳಿಗಳೆಲ್ಲ ನಡೆದು ಹೋಯಿತು. ಅದನ್ನು ಯಾರೋ ಕೈಗೆತ್ತಿಕೊಂಡ್ರು. ಇವತ್ತು ಯಾರಾದರೂ ಲೋಕ್ಪಾಲ್ ಎಲ್ಲಿದೆ ಅಂತ ಯಾರಾದರೂ ಕೇಳಿದ್ದಾರೆ? ಲೋಕ್ಪಾಲ್ ಒಬ್ರು ಇದ್ದಾರೆ, ಯಾರಿಗಾದ್ರೂ ಹೆಸರು ನಿಮ್ಮಲ್ಲಿ ಸ್ಟೂಡೆಂಟ್ಸಿಗೆ ಒಂದು ಬೇಕಾದ್ರೆ ಕ್ವಿಸ್ ಮಾಡಿ, ಲೋಕ್ಪಾಲ್ರು ಇವತ್ತಿನ ಲೋಕ್ಪಾಲ್ರು ಯಾರಂತ ಕೇಳಿದ್ರೆ ಇಲ್ಲಿ ಇದ್ದವ್ರಿಗೆ ಕೂಡ ಒಬ್ರಿಗೆ ಗೊತ್ತಿರ್ಲಿಕ್ಕೆ. ನಾನು ಯಾರಾದರೂ ಮೊಬೈಲಲ್ಲಿ ಹೀಗೆ ಸರ್ಚ್ ಮಾಡಿ ಹೇಳ್ಬೋದು ನನಗೆ, ಇಲ್ಲದ್ರೆ ಖಂಡಿತ ಯಾರು ಗೊತ್ತಿಲ್ಲ.
ಇವತ್ತು ಆ ಶಾಸಕಾಂಗ ಕಂಟ್ರೋಲ್ ಮಾಡಬೇಕಾದ ಕಾರ್ಯಾಂಗ ಶಾಸಕಾಂಗದ ಪರಿಸ್ಥಿತಿ ಇದೆ. ಇನ್ನು ನ್ಯಾಯಾಂಗ, ಈ ಎರಡು ಅಂಗಗಳ ಬಗ್ಗೆ ನೀವು ಸಾರ್ವಜನಿಕವಾಗಿ ಡಿಬೇಟ್ ಆದರೂ ಮಾಡ್ಬೋದು. ಎರಡ್ ಸಾವಿರದ ಒಂಬತ್ತರಲ್ಲಿ ಪ್ರಶಾಂತ್ ಭೂಷಣ್ ಅವರು ಹೇಳಿದರು, ಈವರೆಗಿನ ಹದಿನಾರು ಈವರೆಗಿನ ಹದಿನಾರು ಜ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ಗಳಲ್ಲಿ ಹದಿನಾರು ಮಂದಿ ಕರಪ್ಟ್ ಆಗಿದ್ದಾರೆ, ಅವರ ಮೇಲೆ ಬಹಳ ದೊಡ್ಡ ಕೇಸ್ಗಳೆಲ್ಲ ನಡೆಯಿತು, ಕಂಟೆಂಪ್ಟ್ ಆಗಿತ್ತು, ಅವರು ಅಪಾಲಜಿ ಕೇಳುವುದಿಲ್ಲ ಅಂತ ಹೇಳಿದರು ಪ್ರಶಾಂತ್ ಭೂಷಣ್. ಅವರ ತಂದೆ ಶಾಂತಿ ಭೂಷಣ್ ಅವರು ಇಂದಿರಾ ಗಾಂಧಿ ವಿರುದ್ಧ ಫೈಟ್ ಮಾಡಿದವರು. ಅವರೊಂದು ಕ್ಲೋಸ್ಡ್ ಎನ್ವಲಪ್ ಅಲ್ಲಿ ಎಲ್ಲ ಡಿಟೇಲ್ಗಳನ್ನು ಕೋರ್ಟಿಗೆ ಸಲ್ಲಿಸಿದರು. ಇಲ್ಲಿಯವರೆಗೆ ಅದರ ಬಗ್ಗೆ ಚರ್ಚೆ ಆಗಿಲ್ಲ, ಅದನ್ನ ಅಲ್ಲೇ ಬಿಡಿ. ಮದ್ರಾಸ್ ಹೈಕೋರ್ಟ್ನ ಒಬ್ಬ ಜಡ್ಜ್, ನಿಮಗೆ ಗೊತ್ತಿರ್ಬೋದು, ಕರ್ಣನ್ ಅಂತ, ಅವರು ಹೇಳಿದ್ರು ಮೂವತ್ತ್ ಮೂರು ಮಂದಿ ಜಡ್ಜ್ಗಳು, ಹನ್ನೆರಡು ಮಂದಿ ಏನ ಸುಪ್ರೀಂ ಕೋರ್ಟ್ನವರು, ಒಂದು ಹದಿನಾರು ಮಂದಿ ಹೈಕೋರ್ಟ್ನವರು ಕರಪ್ಟ್ ಆಗಿದ್ದಾರೆ ಅಂತ ಹೇಳಿ. ಅವರ ವಿರುದ್ಧನೂ ಇದೇ ರೀತಿ ಕಂಟೆಂಪ್ಟ್ ಆಯಿತು, ಎಲ್ಲ ನಡೀತು. ಆದರೆ ಅದರ ಬಗ್ಗೆ ಆ ಚರ್ಚೆಗಳು ಮುಂದುವರಲಿಲ್ಲ. ನೀವು ಜಡ್ಜಿಗಳ ಕರಪ್ಷನ್ಗಳ ಲಿಸ್ಟ್ ತೆಗೆದು, ನಾನೇ ಬಹುಶಃ ನಾನು ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದಿಂದ ಎರಡ್ ಸಾವಿರದ ಹತ್ತರವರೆಗೆ ದಿಲ್ಲಿಯಲ್ಲಿದ್ದಾಗ ಕನಿಷ್ಠ ಒಂದು ಐದಾರು ಕಾಲಮ್ ಇದರ ಬಗ್ಗೆನೇ ಬರೆದೆ. ಬರೂಚ ಏನು ಹೇಳಿದ್ದಾರೆ, ವಿ ಎಸ್ ಕೃಷ್ಣ ಅಯ್ಯರ್ ಯಾ ಹೇಗೆ ನ್ಯಾಯಾಂಗದ ಭ್ರಷ್ಟಾಚಾರವನ್ನು ಪ್ರಶ್ನೆ ಮಾಡಿದ್ರು, ಇದೆಲ್ಲ ಇದೆ. ಅಂದ್ರೆ ಇವತ್ತು ಯಾರು ಕೂಡ ನ್ಯಾಯಾಂಗ ಬಹಳ ಪರಮ ಪ್ರಾಮಾಣಿಕವಾಗಿದೆ ಅಂತ ಹೇಳ್ ಹೇಳ್ತಾ ಇದ್ದಾರೆ. ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನೀವು ಇವತ್ತಿನ ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಪೂರಕವಾಗಿದೆ ಅಂತ ಕೇಳ್ತಾ ಇದ್ದೀರಲ್ಲ, ಇವತ್ತಿನ ರಾಜಕೀಯ ಪ್ರಜಾಪ್ರಭುತ್ವವನ್ನು ಹೇಗೆ ಭ್ರಷ್ಟ ಮಾಡಿದೆ ಅನ್ನೋದಕ್ಕೆ ಇದು ಉದಾಹರಣೆ. ಮೂರು ಅಂಗಗಳು ನಾನು ಬಾರಿ ಶಾಸಕಾಂಗದ ಬಗ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮಾಧ್ಯಮ ರಂಗದ ಬಗ್ಗೆ ಇಲ್ಲಿ ಪ್ರಸ್ತಾಪ ಇಲ್ಲದ್ರಿಂದ ಮಾತಾಡೋದಿಲ್ಲ. ಇನ್ನು ನನಗೆ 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 ಅನ್ನ ಕೊಟ್ಟ ಕ್ಷೇತ್ರ ಅದು. ಮಾಧ್ಯಮ ಏನಾಗಿದೆ, ಯಾವ ಸ್ಥಿತಿಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಿದೆ. ಮಾಧ್ಯಮ ಉದ್ಯಮ ಆಗಿದೆ, ಅದೆಲ್ಲವೂ ಸರಿ. ಆದರೆ ಈ ಇವತ್ತಿನ ಮಾಧ್ಯಮ ಗೋಧಿ ಮೀಡಿಯಾ ಅಂತ ಹೇಳ್ತಾರೆ, ಕಾವಲ್ ನಾಯಿ ಆಗಬೇಕಾಗಿರೋದು ಇವತ್ತು ಬೊಗಳುವ ನಾಯಿ ಕೂಡ ಆಗದೆ ಬಾಲಾಡಿಸುವ ನಾಯಿಗಳಾಗಿದೆ ಅಂತ ಹೇಳ್ತಾರೆ, ಪ್ರೆಸ್ಟಿಟ್ಯೂಟ್ ಅಂತ ಹೇಳ್ತಾರೆ ಇವತ್ತು ಮಾಧ್ಯಮಕ್ಕೆ. ಅದರಿಂದ ಈ ಮೂರು ಅಂಗಗಳು ಈ ರೀತಿ ಭ್ರಷ್ಟಗೊಂಡ ಈ ಈ ಸಂದರ್ಭದಲ್ಲಿ ಇದು ಇಷ್ಟು ಮಾತ್ರ ಅಲ್ಲ, ನಾವು ದೇಶದ ಇಡೀ ನೀವು ಆರ್ಥಿಕ ಕ್ಷೇತ್ರ ಒಟ್ಟು ನೀವು ನೋಡಿದರೆ ಒಂದು ಡೆವಲಪ್ಮೆಂಟ್ ಕಾಣಿಸ್ತಾ ಇದೆ. ಏಳು ಪರ್ಸೆಂಟ್, ಎಂಟು ಪರ್ಸೆಂಟ್, ಒಂಬತ್ತು ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿದೆ ಅಂತ ನಮಗೆ ಲೆಕ್ಕಗಳೆಲ್ಲ ಹೇಳ್ತಾರೆ. ಆದರೆ ಎಲ್ಲಿ ಆಗಿದೆ ಡೆವಲಪ್ಮೆಂಟ್, ಹೇಗೆ ಆಗಿದೆ ಅನ್ನೋದನ್ನು ನೀವು ಅಮೆರಿಕ ಮತ್ತು ಚೀನಾ ದೇಶವನ್ನು ಬಿಟ್ಟರೆ ಹೈಯೆಸ್ಟ್ ಬಿಲಿಯನೇರ್ಗಳಿರುವುದು ಇಂಡಿಯಾದಲ್ಲಿ. ನಾವು ಹೆಮ್ಮೆ ಪಡ್ಬೇಕು ಇದಕ್ಕೆಲ್ವಾ? ನಮ್ಮಲ್ಲಿ ನೂರ ಎಂಬತ್ತೈದು ಮಂದಿ ಶತಕೋಟ್ಯಾಧಿಪತಿಗಳಿದ್ದಾರೆ, ಅಂದ್ರೆ ಬಿಲಿಯನೇರ್ಗಳು. ಯು ಎಸ್ ಎನಲ್ಲಿ ಎಂಟುನೂರ ಮೂವತ್ತೈದು ಇದ್ದಾರೆ, ನಾವು ಚೈನಾದಲ್ಲಿ ನಾನ್ನೂರ ಇಪ್ಪತ್ತೇಳು ಮಂದಿ ಇದ್ದಾರೆ. ಪ್ರತಿ ವರ್ಷ, ಕಳೆದ ವರ್ಷ ಇಂಡಿಯಾದಲ್ಲಿ ಮೂವತ್ತೆರಡು ಬಿಲಿಯನೇರ್ಗಳು ಮತ್ತೆ ಆ್ಯಡ್ ಆದರು. ಅದಾನಿ ಒಬ್ಬರದ್ದು ವಾರ್ಷಿಕ ಅವರ ಆಸ್ತಿ ಹದಿನಾಲ್ಕು ಲಕ್ಷ ಕೋಟಿ ಇದೆ. ಕರ್ನಾಟಕದ ಬಜೆಟ್ ಮೂರು ಮೂರು ಮೂರುವರೆ ಲಕ್ಷ ಕೋಟಿ. ಸುಮ್ಮನೆ ನೀವು ಕಂಪೇರ್ ಮಾಡಿದ್ರು ಕೇಂದ್ರ ಸರ್ಕಾರದ್ದು ಮೂವತ್ತೇಳು ಲಕ್ಷ ಕೋಟಿ ಅಂತ. ಅಂದ್ರೆ ಒಬ್ಬ ಉದ್ಯಮಿಯ ಕೈಯಲ್ಲಿ ಎಷ್ಟೊಂದು ದುಡ್ಡಿದೆ ಅಂದ್ರೆ, ನೀವು ಎವರೇಜ್ ಆಗಿ ತೆಗೆದಾಗ ನೀವು ಬಿಲಿಯಾಧಿಪತಿಗಳು ಇಡೀ ಇಂಡಿಯಾದಲ್ಲಿ ಇಷ್ಟು ಮಂದಿ ಇದ್ದಾರೆ ಅಂತ ಹೆಮ್ಮೆ ಪಡುವ ಜೊತೆನೆ ನೀವು ಒಬ್ಬ ಸಾಮಾನ್ಯ ಒಬ್ಬ ರೈತನ ಹತ್ರ ಕಾರ್ಮಿಕನ ಆದಾಯ ಎಷ್ಟಿದೆ ಅನ್ನೋದನ್ನು ಕೂಡ ನಾವು ನೋಡ್ಬೇಕಾಗ್ತದಲ್ವ. ಭಾರತದ ಸರಾಸರಿ ವಾರ್ಷಿಕ ಆದಾಯ ಇವತ್ತು ಎರಡು ಲಕ್ಷ ಕೋಟಿ ಇದ್ರೆ ವಾರ್ಷಿಕವಾಗಿ, ತಳಮಟ್ಟದ ಐವತ್ತು ಪರ್ಸೆಂಟ್ ಜನರ ಕೈಯಲ್ಲಿ ವಾರ್ಷಿಕ ಆದಾಯ ಐವತ್ಮೂರು ಸಾವಿರ ಕೋಟಿ. ಇನ್ನು ಮೇಲ್ಮಟ್ಟದ ಹತ್ತು ಪರ್ಸೆಂಟ್ ಜನರ ಕೈಯಲ್ಲಿ ಹನ್ನೊಂದು ಲಕ್ಷ ಕೋಟಿ ಇದೆ. ಈ ರೀತಿಯ ಒಂದು ಆರ್ಥಿಕ ಅಸಮಾನತೆಯಲ್ಲಿ ಪ್ರಜಾಪ್ರಭುತ್ವ ಹೇಗೆ ಸರ್ವೈವ್ ಆಗಲಿಕ್ಕೆ ಸಾಧ್ಯ ಇದೆ? ಇದು ಇವತ್ತಿನ ಪ್ರಜಾಪ್ರಭುತ್ವ. ಅವರೆಲ್ಲರೂ ಹಿರಿಯರು ಹೇಳಿದಾಗೆ ಪ್ರಜಾಪ್ರಭುತ್ವವನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ ನಮಗೆ. ಆದರೆ ಈ ಪ್ರಜಾಪ್ರಭುತ್ವದ ಬೇರುಗಳು ಹೇಗೆ ಗೆದ್ದಲು ಹಿಡಿತಾ ಇದೆ ಅನ್ನೋದನ್ನು ಬಹಳ ಮಂದಿ ಇಂಥದ್ದು ಮಾತಾಡುವಾಗ ಹೇಳ್ತಾರೆ, ಬಿಟ್ಟು ಬಿಟ್ರಿ ಅದು ಸಂಪೂರ್ಣವಾಗಿ ನಾಶ ಆದ್ಮೇಲೆ ಏನಾದರೂ ವಸ್ತು ಹುಟ್ಟುತ್ತೆ ಅಂತ. ಪ್ರಜಾಪ್ರಭುತ್ವದ ನೀವು ಇಡೀ ಅದರ ನಡಿಗೆಯನ್ನು ನೋಡಿ ಬಂದ್ರೆ, ಮಾಧುಸ್ವಾಮಿ ಅವರು ಹೇಳಿದ್ರು, ಆಯನೂರು ಮಂಜುನಾಥ್ ಅವರು ಹೇಳಿದ್ರು, ಕಾಲ ಕಾಲಕ್ಕೆ ಮತದಾರ ಎದ್ದು ಕೂತಿದ್ದಾನೆ. ಕರ್ನಾಟಕದ ಅಂತ ಬಹಳ ದೊಡ್ಡ ಉದಾಹರಣೆಗಳಿದೆ. ನಿಮಗೆ ಗೊತ್ತಿದೆ, ಎಂಬತ್ತ ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಇಲ್ಲಿಯ ಜನತಾ ಪಕ್ಷ ಸೋತು ಹೋಗುತ್ತೆ. ಆರೇ ತಿಂಗಳಲ್ಲಿ ನಡೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಮತ್ತೆ ಗೆಲ್ಲಿಸ್ತಾನೆ ಅದೇ ಮತದಾರ. ಅದೇ ಮತದಾರ ಆರು ತಿಂಗಳ ಅವಧಿಯಲ್ಲಿ ಎರಡು ರಿಸಲ್ಟ್ಗಳನ್ನು ಕೊಟ್ಟಿದ್ದಾನೆ. ಇಂಥದ್ದು ನಡೆದಿದೆ, ಇಂಥ ಪವಾಡಗಳು ನಡೆದಿದೆ. ಆದರೆ ಕಾಲಕ್ರಮೇಣ ಬಹಳ ಮುಖ್ಯವಾಗಿ ಚುನಾವಣೆಯಲ್ಲಿ ದುಡ್ಡು, ಜಾತಿ ಮತ್ತು ತೋಳ್ಬಲದ ಈ ಈ ಪಾತ್ರ ಇದೆ ಅಲ್ಲ, ಇದು ಹೆಚ್ಚಾಗ್ತಾ ಇದ್ದಾಗೆ ಪ್ರಜಾಪ್ರಭುತ್ವದ ಬೇರುಗಳು ಸಡಿಲಾಗ್ತವೆ. ನಾನು ಇದನ್ನ ನಾನು ಒಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಅಸೆಂಬ್ಲಿ ಚುನಾವಣೆಗಳನ್ನು ಉತ್ತರ ಭಾರತದಲ್ಲಿ ಕವರ್ ಮಾಡಿದ್ದೆ. ನಾನು ಆಂಧ್ರದಿಂದ ಈಚೆ ಬಂದಿಲ್ಲ. ನಾನು ಉತ್ತರ ಭಾ ಉತ್ತರ ಪ್ರದೇಶ, ಬಿಹಾರ, ಮಧ್ಯಪ್ರದೇಶ, ಗುಜರಾತ್, ವೆಸ್ಟ್ ಬೆಂಗಾಲ್, ಅಸ್ಸಾಂ ಇಂದ ಹಿಡಿದು ಎಲ್ಲ ಕಡೆ ಹೋಗಿದ್ದೆ ನಾನು. ನಾನು ಎರಡು ಸಾವಿರದ ಎರಡರಲ್ಲಿ ಉತ್ತರ ಪ್ರದೇಶಕ್ಕೆ ಚುನಾವಣೆಗೆ ಹೋಗಿದ್ದೆ. ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಗಾಜಿಪುರ ಅಂತ ಒಂದು ಊರಿದೆ. ಅಲ್ಲಿ ಒಂದು ಹೆಣ್ಮಗಳು ಮತ ಹಾಕಿ ಹೊರಗೆ ಬಂದಾಗ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ಲು. ನಾನು ಕ್ಯೂರ ಅಂತ ಕೇಳಿದ್ರೆ, ಅವಳು ಇಡೀ ಲೈಫ್ ಟೈಮ್ನಲ್ಲಿ ಮೊದಲ ಬಾರಿ ಓಟ್ ಹಾಕ್ತಾಳೆ.
ಅಲ್ಲಿ ಹತ್ತಿರದಲ್ಲಿ ಪ್ರತಾಪ್ಗಢ ಅಂತ ಜಿಲ್ಲೆ ಇದೆ, ಅಲ್ಲಿ ಕುಂಡ ಅಂತ ಒಂದು ಕಾನ್ಸ್ಟಿಟ್ಯೂನ್ಸಿ ನಿಮ್ಗೆ ಕೇಳ್ಬೋದು. ಪ್ರತಾಪ್ ಭಯ್ಯ ಅಂತ ಒಬ್ಬ ಒಬ್ಬ ನೊಟೋರಿಯಸ್ ಇವನು ಶಾಸಕ ಇದ್ದಾನೆ. ಅಲ್ಲಿ ಅವನು ಅವನು ಇಂಡಿಪೆಂಡೆಂಟ್ ಆಗಿ ಇಡೀ ಕ್ಷೇತ್ರದಲ್ಲಿ ಅವನದೊಂದು ಚೇರ್, ಅವನ ಚಿಹ್ನೆ, ಎಲ್ಲಿ ಹೊರಡಿದ್ರು ಚೇರ್ಗಳು ನೇತಾಡ್ತಾ ಇತ್ತು. ಆಪೋಸಿಷನ್ ಪಾರ್ಟಿದು ಒಂದು ಪೋಸ್ಟರ್, ಒಂದು ಬ್ಯಾನರ್ ಇರಲಿಲ್ಲ. ಅವನ ಬಗ್ಗೆ ಬಹಳ ಕಥೆಗಳಿದೆ. ಅವನ ವಿರೋಧಿಗಳನ್ನು ಮೊಸಳುಗಳಿಗೆ ಹಾಕಿದ ಸ್ವಿಮ್ಮಿಂಗ್ ಪೂಲಲ್ಲಿ ಇತ್ಯಾದಿ ಇತ್ಯಾದಿ. ನಾನು ಅಲ್ಲಿ ನೋಡಿದ್ದೆ, ಒಂದು ಯಾವುದೋ ಒಂದು ಮೆಡಿಕಲ್ ಶಾಪ್ ನಿಂತರೆ ಬಹಳ ಜನ ಕ್ಯೂನಲ್ಲಿ ನಿಂತಿದ್ರು. ನಾನು ಕೇಳಿದೆ, ಏನು ನಿಂತಿದ್ರೆ ಅಂತ. ಏನಿಲ್ಲ, ಇಲ್ಲಿಂದ ಚೀಟಿ ತಕೊಂಡು ಹೋದ್ರೆ ಒಂದು ಮೆಡಿಕಲ್, ಅವನು ಅದಕ್ಕೆ ದುಡ್ಡು ಕೊಡ್ತಾ ಇದ್ದಾನಂತೆ. ಆ ಚೀಟಿ ನೋಡಿ ಆ ಮೆಡಿಕಲ್ಗೆ ಎಷ್ಟು ದುಡ್ಡು ಅವನು ಕೊಡ್ತಾ ಇದ್ದಾನೆ. ಆದ್ರೆ ನಾನು ಹೇಳಿ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ಕರ್ನಾಟಕ ಆ ರೀತಿಯ ಪ್ರಜಾಪ್ರಭುತ್ವವನ್ನು ನೋಡಿಲ್ಲ. ನಾನು ಹೇಳಿದೆಲ್ಲ, ಎಂಬತ್ನಾಲ್ಕರಲ್ಲಿ ಎಂಬತ್ತೈದರಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಗೆ ಹೇಗೆ ಬೇರೆ ಬೇರೆ, ಇವತ್ತಿಗೂ ಕೂಡ ಇವತ್ತು ಕಳೆದ ನೀವು ಇಲ್ಲಿಯ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ನೋಡಿದರೆ ಪ್ರಜಾಪ್ರಭುತ್ವ ತಕ್ಕ ಮಟ್ಟಿಗೆ ಇಲ್ಲಿ ಜೀವಂತವಾಗಿದೆ ಅಂತ ಹೇಳ್ಬೋದು. ಆದರೆ ಒಟ್ಟು ರಾಷ್ಟ್ರದ ಪ್ರಜಾಪ್ರಭುತ್ವ ನೋಡಿದಾಗ ಬಹಳ ನಿರಾಶೆ ಆಗುತ್ತದೆ ಖಂಡಿತ. ಇದಕ್ಕೆ ಇದಕ್ಕೆ ಪರಿಹಾರ ಏನು ಅಂತ ಬಹಳ ಯೋಚನೆ ಮಾಡಬೇಕಾಗಿಲ್ಲ. ಒಂದು ನಿಮ್ಮಿಂದ ಪರಿಹಾರ ಮತದಾರನಿಂದ ಶುರುವಾಗಬೇಕು. ಅದು ಇನ್ನು ಚುನಾವಣಾ ಸುಧಾರಣೆಗಳೆಲ್ಲ ನಡೆಯಬೇಕು. ಅದು ಅದರ ನಂತರ ನಿಮ್ಮ ಪ್ರತಿಕ್ರಿಯೆಯನ್ನು ನೋಡಿಕೊಂಡು ಅದಕ್ಕೆ ಪ್ರತಿಕ್ರಿಯಿಸುವ ಪ್ರಯತ್ನ ನಾನು ಮಾಡಬಲ್ಲೆ. ಸದ್ಯಕ್ಕೆ ಇಷ್ಟನ್ನು ನಿಮ್ಮ ಮುಂದೆ ಇಟ್ಟು ವಿರಮಿಸ್ತೇನೆ. ನಮಸ್ಕಾರ.
ಅತ್ಯಂತ ವಿಸ್ತೃತವಾಗಿ ಮತ್ತು ಕೆಲವು ಬಹಳ ಪ್ರಮುಖವಾದ ಸಮಸ್ಯೆಗಳನ್ನು ಮತ್ತು ಪ್ರಮುಖವಾದ ಸವಾಲುಗಳನ್ನು ಪ್ರಸ್ತುತಪಡಿಸಿದಂತಹ ಶ್ರೀಯುತ ದಿನೇಶ್ ಅಮೀನ್ ಮಟ್ಟು ಸರ್ ಅವರಿಗೆ ಧನ್ಯವಾದಗಳು. ಈಗ ಪ್ರೊಫೆಸರ್ ಮುಜಾಫರ್ ಆಸಾದಿ ಸರ್ ಅವರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಾಗಿ.